ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome back to my YouTube channel Suma Achar Kannada vlogs. So ಇದೇನಪ್ಪ ಸ್ಟಾರ್ಟಿಂಗಲ್ಲೇ TV ಅಂಗಡಿಯೆಲ್ಲ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಸೊ ಹೌದು, ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಮದುವೆ ಮುಗಿಸ್ಕೊಂಡು ಡಿ ಮಾರ್ಟ್ಗೆ ಹೋಗಿದ್ವಿ, ಸ್ವಲ್ಪ ಮನೆಗೆ ಐಟಮ್ಸ್ ತರಬೇಕಿತ್ತು ಅಂತ. ಸೊ ಹಾಗೆಯೇ ಮನೇಲಿ TV ಹಾಳಾಗಿದೆ. ಸೊ 8 ವರ್ಷ ಆಗಿತ್ತು ನಾವು TV ತೊಗೊಂಡು. ಸೊ ಅದು ಇವಾಗ ಆನ್ ಆಗ್ತಾಯಿಲ್ಲ, ಸ್ವಲ್ಪ ಪಿಕ್ಚರ್ ಬರ್ತಾಯಿಲ್ಲ. ಸೊ ಅದು ಸ್ವಲ್ಪ ಹಾಳಾಗಿತ್ತು. ಹಾಗಾಗಿ ನೋಡೋಣ ಹೊಸ ಟಿವಿನೇ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಹತ್ರದಲ್ಲೇ ಮೆಟ್ರೋ ಇತ್ತಲ್ವ, ಸೊ ಏನಂದರೆ ಕೋಣನಕುಂಟೆ ಕ್ರಾಸ್ ಹತ್ರ ಮೆಟ್ರೋ ಇದೆಯಲ್ವ, ಸೊ ಅಲ್ಲಿಗೆ ಹೋಗಿ ನೋಡ್ಕೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ಸೊ ಲಾಸ್ಟ್ ಟೈಮು ಕೂಡ ನಮ್ಮ ಮನೇಲಿರೋ ಟಿವಿನೂ ಕೂಡ ನಾವು ಅಲ್ಲೇ ತೊಗೊಂಡಿದ್ದಿದ್ದು. ಸೊ ಹಾಗಾಗಿ ನೋಡೋಣ ಒಂದು ಸತಿ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ವಿ. ಸೊ ಹಾಗೆ ಬರ್ತಾ ಇಲ್ಲೊಂದು ಹೋಟೆಲಲ್ಲಿ ಊಟ ಕೂಡ ಮಾಡಿಕೊಂಡು ಬಂದ್ವಿ. ಬಂದು ಬರೋ ಅಷ್ಟರಲ್ಲಿ ಸುಮಾರು ಒಂದು 10:30 11 ಗಂಟೆ ಆಗಿತ್ತು. ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ದೆ ಲೇಟ್ ಅಲ್ವಾ, ಸೊ ಹಾಗಾಗಿ ಲೇಟ್ ಆಗಿತ್ತು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಸೋಮವಾರ 2:30ಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟು ಇವತ್ತು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗಿಸ್ದೆ. ಎಷ್ಟು ದಿನ ನಾವು ಪೂಜೆ ಮಾಡೋಂಗಿರಲಿಲ್ಲ. ಸೊ ಯಾರೋ ನಮ್ಮ ಯಜಮಾನ್ರ ಕಡೆಯವರು ಅಜ್ಜಿ ಒಬ್ಬರು ತೀರ್ಕೊಂಡಿದ್ರು. ಸೊ ಹಂಗಾಗಿ ನಮಗೂ ಸೂತಕ ಇರುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು 11 ದಿವಸದವರೆಗೂ ಅಂದರೆ ಕಾರ್ಯ ಮುಗಿಯೋವರೆಗೂ ನಾವು ಮನೇಲೇನು ದೀಪ ಹಚ್ಚಬಾರ್ದು, ಪೂಜೆ ಮಾಡಬಾರ್ದು ಅಂತ ಹೇಳಿದರು. ಹಾಗಾಗಿ ನಾವು ಏನೂ ಮಾಡಿರಲಿಲ್ಲ. ನಿನ್ನೆ ಕಾರ್ಯ ಮುಗೀತು, ಅಂದರೆ ತಿಥಿ ಕಾರ್ಯ ಮುಗೀತು. ಹಾಗಾಗಿ ಇವತ್ತು ಸೋಮವಾರ ಅಲ್ವಾ, ಸೋಮವಾರ ಆಗಿರೋದ್ರಿಂದ ಇವತ್ತು ಮನೆ ದೇವ್ರ ವಾರ. ಸೊ ಇವತ್ತು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಫುಲ್ ಮನೆ ಎಲ್ಲ deep cleening ಮಾಡೋದಾಯಿತು. ಸೊ ಬೆಳಗ್ಗೆಯಿಂದ ಅದೇ ಆಯಿತು. ಈಗ ಸ್ನಾನ ಮಾಡಿ ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಹಳೇ ವಸ್ತುಗಳೇನಿದೆ ಅಂದರೆ ಅರ್ಶಿನ ಕುಂಕುಮ, ಸೊ ಅದನ್ನೆಲ್ಲ ಯೂಸ್ ಮಾಡಬಾರ್ದು, ಎಲ್ಲ ಹೊಸದಾಗಿ ತೊಗೋಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ಎಲ್ಲ ಹೊಸದಾಗಿ ತರಿಸಿ ಈಗ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಒರೆಸ್ಬೇಕು. ಹಾಗೆ ಇನ್ನು ದೇವರು ಪೂಜೆ ಸಾಮಾನು ಕೂಡ ತೊಳಿಬೇಕು. ಅಲ್ಲಿ ನಮ್ಮ ಅತ್ತೆ ಮನೆದು ಮತ್ತು ನಮ್ಮ ಮನೆದು ಎರಡೂ ಮನೆದು ತೊಳಿಬೇಕು. ಏಕೆಂದರೆ ಈಗ ನನ್ನ ಮೈದ ಅಂದಮೇಲೆ ಅವರಿಗೂ ಕೂಡ ಸೂತ್ಕ ಇರುತ್ತಲ್ವ ಅಣ್ಣ ತಮ್ಮ ಅಂದಮೇಲೆ. ಸೊ ಹಂಗಾಗಿ ಅಲ್ಲಿದು ಕೂಡ ದೇವ್ರ ಸಾಮಾನೆಲ್ಲ ತರಿಸಿ ಪೂಜೆನ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇಷ್ಟೊತ್ತಾಯಿತು. ಹಾಗೆ ಇನ್ನೂ ಡಿಮಾರ್ಟ್ಗೆ ಹೋಗಿದ್ವಿ ನಿನ್ನೆ. ಸೊ ಸ್ವಲ್ಪ ಮನೆಗೆ ದಿನಸಿ ಎಲ್ಲ ಇರಲಿಲ್ಲ. ಸೊ ದಿನಸಿ ಎಲ್ಲ ತಂದು ನೋಡಿ ಇಲ್ಲಿ ಇಟ್ಟಿದ್ದೀನಿ. ಸೊ ಇಲ್ಲಿದೆ ದಿನಸಿ ಸಾಮಾನೆಲ್ಲ. ಇನ್ನೂ ಏನು ಎತ್ತಿಟ್ಟಿಲ್ಲ. ಇದನ್ನೆಲ್ಲ ಎತ್ತಿಡ್ತಾ ಕೂತ್ರೆ ಇವತ್ತು ಪೂಜೆ ಮಾಡೋಕ್ಕೆ ಆಗಲ್ಲ. ಇದೇ ಆಲ್ಮೋಸ್ಟ್ 1 ಅವರ್ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಇವಾಗ ಅದ್ರ ಕೆಲಸ ನಾನೇನು ಇಟ್ಕೊಂಡಿಲ್ಲ. ಇವಾಗ ಸದ್ಯಕ್ಕೆ ಸಂಜೆ ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಈಗ 2:30, ಈಗ ನನ್ನ ಮಗನ ಕರ್ಕೊಂಬರೋಕ್ಕೆ ಹೋಗೋ ಅಷ್ಟರಲ್ಲಿ ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡ್ರೆ ಆಮೇಲೆ ಸಂಜೆ ಒಂದು 5 ಗಂಟೆ ಸುಮಾರಿಗೆ ಪೂಜೆನ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಹಾಗಾಗಿ ಇವಾಗ ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು. ಹಾಗೆ ವ್ಲಾಗ್ ಶುರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ವಿಡಿಯೋನ ಫುಲ್ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ನನ್ನ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಹಾಗಿದ್ರೆ ಬನ್ನಿ, ಇವಾಗೆಲ್ಲ ಬೇಗ ಬೇಗ ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊಂಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಂಬಿಡೋಣ. ಸೊ ನೋಡ್ಬೋದು, ಇದು ನಮ್ಮನೆ ಪೂಜೆ ಸಾಮಾನು, ಹಾಗೆ ನಮ್ಮ ಅತ್ತೆ ಮನೆ ಪೂಜೆ ಸಾಮಾನು ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ಸೊ ಎರಡು ಒಟ್ಟಿಗೆ ತೊಳ್ಕೊಂಬಿಡೋಣ ಅಂತ. ಸೊ ಹಾಗೆ ಅಲ್ಲಿ ಹುಣಸೆಹಣ್ಣು ನೆನೆಸಿದ್ದೀನಿ. ಸೊ ಇನ್ನು ಹುಳಿ ಹಾಕ್ಬಿಟ್ಟು ಸಬೀನದಲ್ಲಿ ತೊಳ್ಕೊತೀನಿ. ಸೊ ಹಾಗೆ ನಾನಿಲ್ಲಿ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ನೀರು ಇಟ್ಕೊಂಡಿದ್ದೀನಿ. ಸೊ ಇವಾಗ ನೀರಿಟ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಸೋಪ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಸೊ ಸೋಪ್ ಪೌಡ್ರನ್ನ ಹಾಕ್ಕೊಂಡು ಆ ನಂತರ ಇದಕ್ಕೆ ಸ್ವಲ್ಪ ಗಂಜಲ ಮತ್ತು ತಿಥಿ ಕಾರ್ಯದಲ್ಲಿ ಹೋಮ ಎಲ್ಲ ಮಾಡಿರ್ತಾರಲ್ವ, ಹಾಗೆ ಇದಕ್ಕೆ ನಾನು ಸ್ವಲ್ಪ ಗಂಜಲ ಮತ್ತು ಇದು ಹೋಮದ ನೀರು, ಕಾರ್ಯ ಮಾಡುವಾಗ ಹೋಮ ಮಾಡಿರ್ತಾರಲ್ವ, ಸೊ ಹೋಮ ಮಾಡಿರೋವಂಥ ನೀರು ಸೊ ತರಿಸ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಮತ್ತು ಇದು ಸ್ವಲ್ಪ ಹಾಕ್ಕೊಂಡು ಈಗ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋಣ. ಸೊ ಆಮೇಲೆ ಇನ್ನೊಂದು ಹೊಸ ನೀರು ತೊಗೊಂಡು ಇದು ಚೆಲ್ಬಿಟ್ಟು ಬೇರೆ ನೀರು ತೊಗೊಂಡು ಕ್ಲೀನ್ನ ಮಾಡೋ ಅದು ಇನ್ನೊಂದ್ಸಲ ಒರೆಸ್ಕೊತೀನಿ. ಸೊ ಇದನ್ನು ಒಂಚೂರು ಹಾಕೋತೀನಿ. ಇದು ನಾಟಿ ಹಸುವಿನ ಗಂಜಲ. ಸೊ ಇದು ನಮ್ಮ ಮನೇಲಿ ಯಾವಾಗಲೂ ಸ್ಟಾಕ್ ಇರುತ್ತೆ. ಏನು ವರ್ಷಾನುಗಟ್ಲೆ ಇಟ್ಟರೂ ಏನೂ ಆಗಲ್ಲ. ಸೊ ಹಾಗೆ ನಾನಿಲ್ಲಿ ಹೋಮದ ನೀರನ್ನ ಕೂಡ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪ ಹೋಮದ ನೀರನ್ನು ಹಾಕ್ಕೊಂಡು ಇವಾಗ ನಾನು ಹೋಗಿ ದೇವ್ರ ಮನೆಯೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಬರ್ತೀನಿ.
ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ಕ್ಲೀನಾಗೆಲ್ಲ ಒರೆಸ್ಕೊಂಡು ಬರ್ತೀನಿ. ಸೊ ಆಮೇಲೆ ಬಂದು ಇದನ್ನೆಲ್ಲ ವಾಶ್ ಮಾಡ್ಕೋಬೇಕು. ಸೊ ಇದಿಷ್ಟು ಇದೆ. ಸೊ ಅದೇ ಇದರಲ್ಲಿ ನಮ್ಮ ಅತ್ತೆ ಮನೆಯದು ಸ್ವಲ್ಪ ಪಾತ್ರೆಗಳಿದೆ, ಮತ್ತು ನಮ್ಮ ದೇವ್ರ ಮನೆಯದು ಸ್ವಲ್ಪ ದೇವ್ರ ಪಾತ್ರೆಗಳಿದೆ. ಸೊ ಬನ್ನಿ ಹಾಗಿದ್ರೆ ಈಗ ದೇವ್ರ ಮನೆಯೆಲ್ಲ ಒರೆಸ್ಕೊಂಬರೋಣ.
ಸೊ ಹಾಗೆ ಭಾನುವಾರ ಮೆಟ್ರೋಗೆ ಹೋಗಿ ಹಾಗೆ ಡಿಮಾರ್ಟ್ಗೆ ಹೋಗಿ ಐಟಮ್ಸ್ ಎಲ್ಲ ತಂದು ಮನೆಗೆ ಬಂದಿದ್ದು ಲೇಟಾಯಿತು. ಒಂದು ಸುಮಾರು 10:30 11 ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಏನು ಕೆಲಸನೂ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ ಮನೇಲಿ. ಸೊ ಬೆಳಗ್ಗೆಯಿಂದ ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಈಗ ಮಧ್ಯಾಹ್ನ ಮೇಲೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಮೊದಲೇ ಹೇಳ್ದಂಗೆ ನಮಗೆ ಸೂತ್ಕ ಇದ್ದಿದ್ದರಿಂದ ನಾವು 11 ದಿವಸ ನಾವು ಮನೇಲಿ ಏನು ಪೂಜೆ ಗೀಜೆ ಏನೂ ಮಾಡಿರಲಿಲ್ಲ, ಮಾಡಬಾರ್ದು ಅಂತ ಹೇಳಿದರು. ಸೊ ತೀರಾ ದೂರದ ಸಂಬಂಧಿಕರು, ನಮ್ಮ ಯಜಮಾನ್ರವರ ಅಜ್ಜಿ, ಅಂದರೆ ಮೂರನೇ ತಲೆಮಾರಿನವರು. ಸೊ ಹಾಗಾಗಿ ನಾವು ಪೂಜೆ ಅಂತೂ ಮಾಡಿರಲಿಲ್ಲ. ಹಾಗಾಗಿ ಈಗ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲನೂ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. 10ನೇ ದಿನಕ್ಕೆ ಹೋಮ ಎಲ್ಲ ಮಾಡ್ತಾರಲ್ವ, ಸೊ ಹೋಮ ಎಲ್ಲ ಮಾಡಿದ ನೀರನ್ನು ತೊಗೊಂಡು ಬಂದಿದ್ವಿ. ಸೊ ಅಲ್ಲಿ ನಮಗೆ ಶಾಸ್ತ್ರ ಕೇಳಿದಾಗ ಹೇಳಿದ್ದಿದ್ದು, ನೀವು ಕಾರ್ಯ ಎಲ್ಲ ಮುಗಿದ ಮೇಲೆ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಕಾರ್ಯಕ್ಕೆ ಮುಂಚೆ ನಾನು ಏನೂ ಮಾಡ್ಕೊಂಡಿರಲಿಲ್ಲ ಮನೇಲಿ, ದೇವ್ರ ಮನೆಯೆಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಕಾರ್ಯ ಏನಿದೆ 11 ದಿವಸದ ಕಾರ್ಯ ಏನಿದೆ, ಸೊ ಅದೆಲ್ಲ ಮುಗಿದ ಮೇಲೆ ಮನೇಲಿ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಂಡಿದ್ದು. ಸೊ ಸೋಮವಾರ ಆಗಿದ್ದರಿಂದ ಮನೆ ದೇವ್ರ ವಾರ, ಸೊ ಹಾಗಾಗಿ ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಂಬಿಟ್ಟು ಮಾಡೋಣ ಒಂದು ಕಡೆಯಿಂದ ಅಂಥೇಳಿ ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ನಾನು ಸ್ವಲ್ಪ ಗಂಜಲ ಮತ್ತು ಸ್ವಲ್ಪ ಸೋಪಿನ ಪೌಡ್ರು, ಹಾಗೆ ಇದು ತಂದಿದ್ವಲ್ಲ, ಹೋಮ ಮಾಡಿಸಿದ್ದು ನೀರು ತಂದಿದ್ವಲ್ಲ, ಸೊ ಅದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಈಗ ದೇವ್ರ ಮನೆ ಮತ್ತು ಗೋಡೆಗಳು ಮತ್ತು ಡೋರು ಎಲ್ಲನೂ ಕೂಡ ಕ್ಲೀನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಮನೆಗೆಲ್ಲ ಅಂದರೆ ಮನೇಲಿ ನಾನು ಆಲ್ಮೋಸ್ಟ್ ಏನೂ ಕ್ಲೀನು ಅಷ್ಟಾಗಿ ಮಾಡಲಿಲ್ಲ. ಹಾಗೆ ಗಂಜಲ ಹಾಕ್ಕೊಂಡು ಡಬ್ಬಗಳೆಲ್ಲ ಒರೆಸ್ಕೊಂಡಿದ್ದೆ. ಹಾಗೆ ಗಂಜಲ ಮತ್ತು ಹೋಮದ ನೀರನ್ನ ಹಾಗೆ ಹಾಕ್ಕೊಂಡಿದ್ವಿ. ಏಕೆಂದರೆ ಈಗ ಒಂದು 15 ಡೇಸ್ ಬ್ಯಾಕು ನಾನು ಎಲ್ಲನೂ ಕ್ಲೀನ್ ಮಾಡಿದ್ದೆ. ಸೊ ಹಾಗಾಗಿ ಹಾಗೆ ಗಂಜಲದ ನೀರಲ್ಲಿ ಬಟ್ಟೆಲಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ ಅಷ್ಟೇ. ಸೊ ನಾನು ಹಿರಿಯರನ್ನ ಕೇಳಿಕೊಂಡೆ ಇದೆಲ್ಲ ಮಾಡಿದ್ದು. ಸೊ ಅವ್ರು ಹೇಳಿದ್ರು ಏನೂ ಇಲ್ಲ, ಏನು ತೊಂದರೆ ಇಲ್ಲ, ಹಾಗೆ ಗಂಜಲದಲ್ಲಿ ಒರೆಸ್ಕೊಂಡು ಮಾಡ್ಕೋಬೋದು, ಮಾಡ್ಕೊ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅವ್ರನ್ನೆಲ್ಲ ಕೇಳ್ಕೊಂಡೇ ಮಾಡ್ಕೊಂಡಿದ್ದು. ಸೊ ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏನೇ ಹೇಳಿ ಮನೇಲಿ ಪೂಜೆ ಮಾಡಲಿಲ್ಲ ಅಂದರೆ ಒಂಥರ ಮನೆಯೇ ಒಂಥರ ಬ್ಯಾಡ್ ವೈಬ್ಸ್ ಇರುತ್ತೆ, ಸೊ ನೆಗೆಟಿವ್ ವೈಬ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಿಜವಾಗ್ಲೂ ನಮಗೆ ಈ ಒಂದು ವಾರದಲ್ಲಿ ಅದೆಲ್ಲ ತುಂಬಾ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಹಾಗಾಗಿ ತುಂಬಾ ಯಾವಾಗಪ್ಪ ನಾವು ಮನೇಲಿ ಪೂಜೆ ಮಾಡ್ತೀವಿ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಹಿರಿಯರು ಹೇಳಿದ ಮೇಲೆ ನಾವು ಅದನ್ನು ಮಾಡಲೇಬೇಕಲ್ವ. ಸೊ ಅದನ್ನು ನಾವು ಪಾಲಿಸ್ತಾ ಇದ್ವಿ ಅಷ್ಟೇ. ಸೊ ಇವಾಗ ಎಲ್ಲನೂ ಕ್ಲೀನಾಗಿ ದೇವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊಂಡು ಈಗ ಪೂಜೆನ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡಿಕೊಂಡು. ಇಲ್ಲಿ ಬಂದು ನಮ್ಮ ಅತ್ತೆ ಮನೆದು ಮತ್ತು ಇಲ್ಲಿ ನಮ್ಮ ಮನೆದು ಎರಡೂ ಮನೆದು ದೇವ್ರ ಮನೆ ಪೂಜೆ ಸಾಮಾನು ಪಾತ್ರೆಗಳೆಲ್ಲ ಇದೆ. ಸೊ ಅಲ್ಲೂ ಕೂಡ ನನ್ನ ಮೈದ ಒಬ್ಬರೇ ಇರೋದ್ರಿಂದ ಸೊ ಅವರು ಅಲ್ಲಿ ಅವರೊಬ್ಬರೇ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿಬಿಟ್ಟು ದೇವ್ರ ಪಾತ್ರೆಗಳನ್ನ ಇಲ್ಲಿ ನಾನೇ ತಂದುಕೊಟ್ಟಿದ್ರು. ಸೊ ಅದನ್ನು ನಮ್ಮನೆ ದೇವ್ರ ಸಾಮಾನು ಮತ್ತು ಅವ್ರ ಮನೆದು ಎಲ್ಲನೂ ಒಟ್ಟಿಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಅವ್ರಿಗೆ ಕ್ಲೀನ್ ಮಾಡಿ ಕೊಟ್ಟು ಕಳಿಸಿದ್ರೆ ಸೊ ಅವರಲ್ಲಿ ಪೂಜೆ ಮಾಡ್ಕೋತಾರೆ. ಸೊ ಹಾಗಾಗಿ ನಾನಿಲ್ಲಿ ಎಲ್ಲ ಆ ಮನೆದು ಈ ಮನೆದು ಎಲ್ಲ ದೇವ್ರ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇನ್ನಷ್ಟು ಜನರಿಗೆ ಶೇರ್ ಮಾಡೋದ್ರಿಂದ ಸೊ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗೆಯೇ ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆಯೇ ನಮ್ಮ ಮನೆಯ TV ಹಾಳಾಗಿತ್ತು. ಸೊ ಹಾಗಾಗಿ ಯಾಕೋ ಅದು ಪಿಕ್ಚರ್ ಬರ್ತಾ ಇರಲಿಲ್ಲ, ವಾಯ್ಸ್ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು, ಪಿಕ್ಚರ್ ಬರ್ತಾ ಇರಲಿಲ್ಲ, ಕಾಣಿಸ್ತಾ ಇರಲಿಲ್ಲ. ಸೊ ಇದೇ ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ನಾವು TV ನೋಡೋಣ ಅಂತ ಹೇಳಿಬಿಟ್ಟು ಬೆಂಗಳೂರು ಮೆಟ್ರೋ ಇದೆಯಲ್ವಾ, ಸೊ ಮೆಟ್ರೋಗೆ ಹೋಗಿದ್ವಿ. ಲಾಸ್ಟ್ ಟೈಮು ಕೂಡ ನಾವು ಇವಾಗ ನಮ್ಮ ಮನೇಲಿ ಏನಿದೆ TV ಅದನ್ನು ನಾವು ಲಾಸ್ಟ್ ಟೈಮು ಮೆಟ್ರೋದಲ್ಲೇ ತೊಗೊಂಡಿದ್ದು. ಸರಿ ಅಲ್ಲೇ ನೋಡೋಣ ಅಂದ್ಬಿಟ್ಟು ಹೋದ್ವಿ. ಸೊ ಅಲ್ಲೇ ನೋಡೋಣ, ನೆಕ್ಸ್ಟ್ ಯಾವ್ದಾದ್ರು ನೋಡಿ ತೊಗೊಳ್ಳೋಣ ಅಂತಲೇ ಹೋಗಿದ್ದು. ಸೊ ಅಲ್ಲಿ ತುಂಬ ಒಳ್ಳೆ ಆಫರಿಗೂ ನಮಗೆ TV ಸಿಕ್ತು, ನೋಡಿಕೊಂಡು ಬಂದ್ವಿ. ಸೊ ಅದೆಲ್ಲ ಆದಮೇಲೆ ನಾವು ಮನೆಗೆ ಬಂದು ಅವರು ಟೆಕ್ನಿಷಿಯನ್ ನಂಬರ್ ಕೊಟ್ಟರು. ಸೊ ನಂಬರ್ ತಂದು ನಾವು ಫೋನ್ ಮಾಡಿದಾಗ ಅವರು ಟೆಕ್ನಿಷಿಯನ್ ಹೇಳಿದ್ದು, ಸೊ ಇದೇ TV ಚೆನ್ನಾಗಿದೆ, ಸೊ ಇದನ್ನೇ ರೆಡಿ ಮಾಡಿಸ್ಕೊಳ್ಳಿ, ರೆಡಿ ಮಾಡಿಸ್ಕೊಂಡ್ರೆ ನಿಮಗಿನ್ನ 1 ವರ್ಷ 2 ವರ್ಷ ಮತ್ತು ಚೆನ್ನಾಗಿರುತ್ತೆ TV ಅಂತ ಹೇಳಿ ನನಗೆ ಹೇಳಿದ್ರು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ನಾವಲ್ಲಿ ಹೊಸ ಟಿವಿನ ತೊಗೊಳಕ್ಕೆ ಹೋಗಲಿಲ್ಲ, ಸರಿ ಇಲ್ಲೇ ಇದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ರೆಡಿ ಮಾಡ್ಸೋಕ್ಕೆ ಅಂತೇಳಿ ಟೆಕ್ನಿಷಿಯನ್ನು ಬಂದಿದ್ದರು. ಸೊ ಅವರು ಕೂಡ ಟಿವಿನ ಎಲ್ಲ ತೆಗೆದು ನೋಡ್ತಾ ಇದ್ದಾರೆ, ನೋಡ್ಬೋದು.
ಮೇಡಮ್, ಈಗ TV ಏನು ಹೋಗಿದೆ ಅದನ್ನು ಮಾತ್ರ ರೆಡಿ ಮಾಡಿಕೊಟ್ರೆ 2000 ತೊಗೊತೀನಿ.
ಹಾಂ. ಹ್ಞೂ ಹ್ಞೂ
ಇಲ್ಲ ಇದು ಲೈಫ್ ಬರಬೇಕು, ಆ ಥರ ಇನ್ನೂ ಒಂದು 4-5 ವರ್ಷ ಓಡಿಸ್ತೀನಿ ಅನ್ನೋ ಲೆಕ್ಕಾಚಾರ ಇದ್ದರೆ ಫುಲ್ ಸೆಟ್ಟೇ ಹಾಕೊಳ್ಳಿ, ಲೈಫ್ ಬರ್ತದೆ ಗ್ಯಾರಂಟಿ.
ಹಾಂ.
ಅದು ನಾನೇ ಹೇಳ್ತೀನಿ, 100ಕ್ಕೆ 100% ಬರುತ್ತೆ.
ಫುಲ್ ಸೆಟ್ ಅಂದರೆ ಇದು PCB ಎಲ್ಲ ಚೇಂಜ್ ಮಾಡ್ತೀರಾ?
PCB ಇಲ್ಲ, PCB ಬೇಡ, ಇಲ್ಲಿ ಒಳಗಡೆ ಬ್ಯಾಕ್ ಲೈಟ್ ಹೋಗಿರುತ್ತೆ ಅದು.
ಹಾಂ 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 ಹಾಂ. ಬರೀ ಬ್ಯಾಕ್ ಲೈಟ್ ಅಷ್ಟೇನಾ?
ಫುಲ್ ಸೆಟ್ಟು ಹಾಕೊಂಡ್ರೆ ಮಾತ್ರ ನಿಮ್ಗೆ ಲೈಫು.
ಅಂದರೆ ಈ PCBಲೆಲ್ಲ ಏನು ಪ್ರಾಬ್ಲಮ್ ಇಲ್ಲ?
PCBಲಿ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅದು ಒಳಗಡೆ ಬಿಚ್ಚಿ ನೋಡಾದ್ಮೇಲೆ ಏನೋ PCBಲಿ ಇದೆಯಾ ಆಮೇಲೆ ನೋಡ್ತೀನಿ ಪ್ರಾಬ್ಲಮ್.
ಹ್ಞೂ.
ಫಸ್ಟ್ ಇದರಲ್ಲಿ ಪ್ರಾಬ್ಲಮ್ ಇದ್ದರೆ ಈಗ ಗೊತ್ತಾಗುತ್ತೆ.
ಅದಕ್ಕೂ ವಾರಂಟಿ ಇರುತ್ತಾ?
1 ಇಯರ್ ವಾರಂಟಿ ಇರುತ್ತೆ ನಿಮ್ಗೆ ಹಾಕ್ಸ್ಕೊಂಡ್ರೆ.
ಅದು ತಿರ್ಗಾ ಹೋದ್ರೆ ನೀವೇ ಬಂದು ಹಾಕ್ಕೊಡ್ತೀರಾ?
ಫ್ರೀ ಆಫ್ ಕಾಸ್ಟ್ ಎಲ್ಲ ಕೊಡ್ತೀವಿ.
ಏನು ಮಾಡ್ಬೇಕಪ್ಪ?
ನನ್ನ ಪ್ರಕಾರ ನಾನು ಹೇಳ್ತೀನಿ ಕೇಳಿ, ಅದು ಎಷ್ಟು ಸಾವಿರ TV service ಮಾಡಿದಾವ, ಬಟ್ ಫುಲ್ ಸೆಟ್ ಹಾಕೊಳ್ಳಿ ಕೊಡೋ ದುಡ್ಡಿಗೆ.
ಏನು ಮಾಡ್ತೀರಾ? ಹಾಂ.
ಇನ್ನೇನು 1800 ರೂಪಾಯಿಗೆ ಎದ್ರುಕೊಂಬಿಟ್ರೆ ಸುಮ್ಮ ಮತ್ತೆ ಹೋದ್ರೆ ಮತ್ತೆ ಕೊಡೋಕ್ಕಾಗುತ್ತೆ ಅಣ್ಣ.
ಒಂಚೂರು ಕಡಿಮೆ ಮಾಡೋಣ ನಾವು ಈಗ.
ಇರೋ ಪ್ರೈಸ್ ನಾವು ಹೇಳಿರ್ತೀವಿ. ಹಾಂ, ಇದ್ರಲ್ಲಿ ನಾವು 3800 ರೂಪಾಯಿ ಅಣ್ಣ ನಿಮ್ಗೆ ವಿತ್ ವಾರಂಟಿ.
ಅವರು 3000 ಆಯ್ತದೆ ಅಂತ ಅಂದರು.
ನನ್ಗೆ 2000 ಕೊಡಿ, ನಾನೇನು ಜಾಸ್ತಿ ಕೇಳಲ್ಲ, ಮಾಡ್ಕೊಡ್ತೀನಿ. ಇಲ್ಲೇ ಸರ್ವಿಸ್ ಆಗುತ್ತೆ, ಮಾಡ್ಕೊಡ್ತೀನಿ. ನಾನು ಬರೀ ಏನು ಆಗೋದು ಅಷ್ಟು ಮಾತ್ರ ರೆಡಿ ಮಾಡ್ಕೊಡ್ತೀನಿ ಅಷ್ಟೇ.
ಈಗ ನಮಗೆ ಇನ್ನೂ ಸ್ಯಾಲ್ರಿ ಆಗಿಲ್ಲ, ಏನೋ ಪ್ರಾಬ್ಲಮಲ್ಲಿ ಇದೀವಿ, ಅದರಿಂದ ಅಷ್ಟೇ, ಇನ್ನೇನಿಲ್ಲ ಕಣಣ್ಣ.
ಏನು ಮಾಡೋದಣ್ಣ, ಸಮಸ್ಯೆ ಎಲ್ರಿಗೂ ಕಷ್ಟ.
ಇದು ಲಿಂಗರಾಜಣ್ಣನ ಕೇಳೋದಕ್ಕೆ 3000 ರೂಪಾಯಿ ಆಗುತ್ತೆ ಕಣ, ಹೋಗ್ಲಿ ಫುಲ್ ಸೆಟ್ ಅದನ್ನೇ ಹಾಕ್ಕೊಂಡು ಇನ್ನೊಂದು 10 ದಿವಸ ಓಡಿಸ್ಲಿ ಅಂತ ಅಂದರು.
ಹೇಳಿಲ್ವ ನಿಮಗೆ ಪಕ್ಕಾ ರೆಡಿ ಆದರೆ ನಾನೇ ಹೇಳ್ಬಿಡ್ತೀನಿ.
ಓಲಿ ನೋಡು, ಏನಾದ್ರು ಐತಿ, ಏನಾದ್ರು ಆಪ್ಷನ್ ಇರ್ತದೆ ಏನಾದ್ರು.
ನಿಮ್ಗೆ ಬೇರೆ ಆಪ್ಷನ್ ಎರಡರಲ್ಲಿ ಎರಡು ಕೊಟ್ಟಿದ್ದೀನಿ ಪಾಪ ನಿಮಗೆ.
ಅಲ್ಲ ಅಲ್ಲ, ಈಗ ಓಪನ್ ಆದ್ಮೇಲೆ.
ಓಪನ್ ಆದ್ಮೇಲೆ ಎರಡೂ ಹೇಳ್ಬಿಟ್ಟಿದ್ದೀನಿ, ಇಷ್ಟೇ ಆಪ್ಷನ್ ಇರೋದು. ಇದರಲ್ಲಿ ಏನು ಬೇರೆ ನಾನೇನು ಮಾಡೋಕ್ಕೆ ಶಕ್ತಿ ಇಲ್ಲ, ಏನು ಮಾಡೋಕ್ಕೂ ಆಗಲ್ಲ.
ಈಗ ಇದಿದತ್ತೆ ನಿಮ್ಮ ಹತ್ರ ಪ್ರಾಡಕ್ಟು?
ಪ್ರಾಡಕ್ಟ್ ಹಾಕ್ಕೊಡ್ತೀನಿ, ತೋರಿಸ್ತೀನಿ.
ಅಲ್ಲ, ಇಲ್ಲಿ ತಂದಿದ್ದೀರಾ?
ಇಲ್ಲ ಇಲ್ಲ, ಮಾಡ್ಕೊಡ್ತೀನಿ. ಓಕೆ ಅಂದರೆ ಇಲ್ಲೇ ಯಾವ ಥರ ಇದೆ ಒಳಗಡೆ ಬ್ಯಾಕ್ ಲೈಟ್ ನೋಡಬೇಕು.
ನಾನು ಅದಕ್ಕೆ ಇದರಲ್ಲಿ ಬ್ಲೂಟೂತ್ ಅವೆಲ್ಲ ಏನು ಆಪ್ಷನ್ ಇರೋ ಹೊಸದು ಇದು ಮಾಡ್ಬಿಡುವ ಅಂತಿದ್ದೆ.
Smart TV.
ಮತ್ತು ಅವರು ಬಂದು TV ಎಲ್ಲ ಚೆಕ್ ಮಾಡಿ ಅದೇನು ಪ್ರಾಬ್ಲಮ್ ಆಗಿದೆ ಎಲ್ಲ ನೋಡಿ ಹೋದರು. ಅದಾದಮೇಲೆ ಸಂಜೆ ನಾನು ಪೂಜೆಗೆಲ್ಲ ಈಗ ಸಿಂಪಲ್ಲಾಗಿ ಮಾಡಿಕೊಂಡೆ. ಸೊ ನಿಜವಾಗ್ಲೂ ಮನೇಲಿ ಪೂಜೆ ಮಾಡಿದ್ರಿಂದ ಎಷ್ಟು ಖುಷಿ ಆಯಿತು, ನೆಮ್ಮದಿ ಆಯಿತು ಅಂದರೆ, ಸೊ ಅಷ್ಟು ಒಂದು ವಾರದಿಂದ ಈ ಥರ ಒಂದು ಗುಡ್ ವೈಬ್ಸು ಇರಲಿಲ್ಲ. ಸೊ ಮನೆಯಲ್ಲಿ ಒಂಥರ ಮಂಕ್ ಬಡ್ದಂಗಿತ್ತು ಮನೇಲಿ. ಸೊ ಈ ಪೂಜೆ ಪ್ರತಿದಿನ ಪೂಜೆ ಮಾಡೋದೇ ನಿಜವಾಗ್ಲೂ ಒಂಥರ ಗುಡ್ ವೈಬ್ಸ್ ಥರ ಇರುತ್ತೆ. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಸೊ ಸೋಮವಾರ ಸಂಜೆ ನಾರ್ಮಲಾಗಿ ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡ್ವಿ. ಸೊ ನೋಡ್ಬೋದು. ಸೊ ಈ ರೀತಿಯಲ್ಲಿ ಪೂಜೆನ ಮುಗಿಸ್ಕೊಂಡ್ವಿ. ಸೊ ಅದೆಲ್ಲ ಆದಮೇಲೆ ನಾನು ನೆಕ್ಸ್ಟು ಮಂಗಳವಾರ ದಿನ ನಾವು ಒಂದು ಫಂಕ್ಷನ್ ಇತ್ತು ಕಬ್ಬಾಳಲ್ಲಿ. ಸೊ ಕಬ್ಬಾಳಿಗೆ ಹೊರಟಿದ್ದೀವಿ. ಬೆಳಗ್ಗೆ ಸುಮಾರು ಒಂದು 6:30 ಆಗಿತ್ತು, ಸಾರಿ 5:30 ಆಗಿತ್ತು. ಸೊ 5:30 ಸುಮಾರಿಗೆ ನಾನಿಲ್ಲಿ ಹೊರಟಿದ್ದೀನಿ. ನಾನು, ನನ್ನ ಮಗ ಮತ್ತು ನನ್ನ ಮೈದ, ಸೊ 3 ಜನನೂ ಹೊರಟಿದ್ದೀವಿ. ನಮ್ಮ ರಿಲೇಷನ್ ಒಬ್ಬರು ಕಬ್ಬಾಳಲ್ಲಿ ದೇವ್ರು ಮಾಡ್ತಾಯಿದ್ರು. ಸೊ ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ. ಸೊ ಬೆಳಗ್ಗೆನೇ ಅಭಿಷೇಕಕ್ಕೆಲ್ಲ ಕೊಟ್ಟಿದ್ರಲ್ವ, ಸೊ ಬೆಳಿಗ್ಗೆ ಫಸ್ಟ್ ಪೂಜೆಗೆ ಬನ್ನಿ ಅಂತ ಹೇಳಿದರು. ಸರಿ, ನಾವು ಕೂಡ ತುಂಬ ದಿನ ಆಗಿತ್ತು ಫಸ್ಟ್ ಪೂಜೆಗೆ ಹೋಗಿ, ಸುಮಾರು ವರ್ಷಗಳೇ ಆಗಿತ್ತು, 2-3 ವರ್ಷ ಆಗಿತ್ತು. ಸೊ ಬೆಳಗ್ಗೆ ಪೂಜೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವಿವತ್ತು ಹೋದ್ವಿ. ಬಟ್ ಅಲ್ಲಿ kabbalamma ದೇವಸ್ಥಾನದಲ್ಲಿ ಏನಂದರೆ ಅಭಿಷೇಕ ಮಾಡೋದೆಲ್ಲ ನಮಗೆ ತೋರಿಸಲ್ಲ. ಸೊ ಫುಲ್ಲೆಲ್ಲ ಅಲಂಕಾರ ಆದಮೇಲೆ ಮಹಾಮಂಗಳಾರತಿಗೆ ನಮಗೆ ಅನುಮತಿ ಕೊಟ್ಟು ಒಳಗಡೆ ಕಳಿಸ್ತಾರೆ. ಸೊ ಕೆಲವು ದೇವಸ್ಥಾನಗಳಲ್ಲಿ ಏನು ಮಾಡ್ತಾರೆ ಅಂದರೆ ಅಭಿಷೇಕ ಮಾಡೋದನ್ನು ಕೂಡ ತೋರಿಸ್ತಾರೆ. ಬಟ್ ಇಲ್ಲಿ kabbalamma ದೇವಸ್ಥಾನದಲ್ಲಿ ಅಭಿಷೇಕ ಮಾಡೋದೆಲ್ಲ ತೋರಿಸಲ್ಲ. ಅಲಂಕಾರ ಎಲ್ಲ ಮಾಡಾದಮೇಲೆ ಮಹಾಮಂಗಳಾರತಿಗೆ ನಮಗೆ ದರ್ಶನನ ಕೊಡಿಸ್ತಾರೆ. ಸೊ ಹಂಗಾಗಿ ನಾವು 6 ಗಂಟೆ ಸುಮಾರಿಗೆ ಬನ್ನಿ ಅಂತ ಹೇಳಿದರು. ನಾವಿಲ್ಲಿ 5:30ಗೆ ನಾನು ಮತ್ತು ನನ್ನ ಮೈದ, ನನ್ನ ಮಗ 3 ಜನ ಹೋಗ್ತಾಯಿದ್ದೀವಿ. ಸೊ ಯಜಮಾನ್ರು ಬಂದು ಅವರು ನೈಟಲ್ಲೇ ಹೋಗಿದ್ದಾರೆ. ತೀರಾ ಹತ್ತಿರದ ರಿಲೇಷನ್ ಆಗಿದ್ದರಿಂದ ಅವರು ನೈಟಲ್ಲೇ ಹೋದರು. ನಾವು ಇವಾಗ ಹೊರಟಿದ್ದೀವಿ. ಸುಮಾರು ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ಆಗ್ಬೋದು ಅಷ್ಟೇ ಜರ್ನಿ. ಸೊ ಹಾಗಾಗಿ ಹೊರಟಿದ್ದೀವಿ. 5:30ಗೆ ಬಿಟ್ಟರೆ ನಾವು 6 ಗಂಟೆಗೆಲ್ಲ ಕಬ್ಬಾಳಲ್ಲಿರ್ತೀವಿ. ಸೊ ನೋಡ್ಬೋದು, ಇಲ್ಲಿ ಕಾಣ್ತಾ ಇರೋದೇ ಕಬ್ಬಾಳ್ ಬೆಟ್ಟ. ಸೊ ಕಬ್ಬಾಳ್ ಬೆಟ್ಟ ನಮಗೆ ದೂರದಿಂದನೇ ಕಾಣುತ್ತೆ. ಆ ಬೆಟ್ಟದ ಮೇಲೆ ತಾಯಿ ಇರೋದು. ಸೊ ಅಲ್ಲಿ ಬೆಟ್ಟದ ಮೇಲೆ ನಾನು ನಿಜವಾಗ್ಲೂ ಹತ್ತಿಲ್ಲ ಯಾವಾಗೂ. ನೋಡೋಣ ಯಾವಾಗ ಅದು ಟೈಮ್ ಸಿಗುತ್ತೋ ಗೊತ್ತಿಲ್ಲ. ಬಟ್ ನನಗೆ ಬುದ್ಧಿ ಬಂದಾಗಿಂದ ನಾನು ದೇವಸ್ಥಾನ ಅಂತ ನೋಡಿರೋದು ಇಲ್ಲಿ ಕೆಳಗಡೆ ಇರುವಂಥ ದೇವಸ್ಥಾನ ಅಷ್ಟೇ. ಸೊ ನೋಡ್ಬೋದು, ಆಲ್ಮೋಸ್ಟ್ ನಾವು ಇಲ್ಲಿ ಬಂದ್ವಿ ದೇವಸ್ಥಾನದ ಹತ್ರ. ಸೊ ದೇವಸ್ಥಾನದ ಹತ್ರ ಬಂದು ಯಾರೂ ಇಲ್ಲ. ಸೊ ನಾವೇ ಫಸ್ಟ್ ಬಂದಿದ್ದು. ನಮ್ಮ ರಿಲೇಷನ್ ಅವರು ಪೂಜೆ ಕೊಟ್ಟಿದ್ರಲ್ಲ, ಸೊ ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಅಷ್ಟೇ ಬಂದಿದ್ದು. ಸೊ ನೋಡ್ಬೋದು, ಈಗ ಮಹಾಮಂಗಳಾರತಿ ನಡೆಯುತ್ತೆ ನೋಡಿ.
ಇವಾಗ ತಗೊಳಲ್ಲ ಇರಿ, ಇವಾಗ ತಗೊಳಲ್ಲ ಇರಿ. ಇವಾಗ ಪೂಜೆ ಸಾಮಾನ್ ತಗೊಳಲ್ಲ, ಆಮೇಲೆಲ್ಲ ಮಂಗಳಾರತಿ ಆದ್ಮೇಲೆ ತಗೋತಾರೆ. ಯಾರ್ ಕೊಡ್ತಾ ಇದಾರಲ್ಲಿ?
ಈಗ ಅರ್ಶಿಂದೆಲ್ಲ ಫೋನೇ ಮಾಡ.
ಬೆಳಿಗ್ಗೆ ಮೊದಲನೇ ಪೂಜೆಗೆ ಬಂದರೆ ಸೊ ಗರ್ಭಗುಡಿ ಒಳಗಡೆನೆ ಬಿಡ್ತಾರೆ. ಜನ ಏನೂ ಇರಲ್ವಲ್ಲ, ಸೊ ಸ್ವಲ್ಪ ಜನ ಇರೋದ್ರಿಂದ ಗರ್ಭಗುಡಿ ಒಳಗಡೆನೆ ಬಿಟ್ಟು ದರ್ಶನನ ಮಾಡಿಸ್ತಾರೆ. ನೋಡ್ಬೋದು, ಅಮ್ಮನ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಸೊ ಹೂವಿನ ಅಲಂಕಾರ, ಸೊ ನಿಜವಾಗ್ಲೂ ಹತ್ತಿರದಿಂದ ಅಮ್ಮನವ್ರನ್ನ ನೋಡಿ ತುಂಬಾ ಖುಷಿ ಆಯಿತು. ಸೊ ಏನಂದರೆ ಅಲ್ಲಿ ದೇವರು ವರ ಕೊಟ್ಟರು ಪೂಜಾರಿಗಳು ವರ ಕೊಡಲ್ಲ ಅಂತಾರಲ್ಲ, ಸೊ ಹಾಗೆ ಕೆಲವೊಂದು ದೇವಸ್ಥಾನಗಳಲ್ಲಿ ತುಂಬ ಬಿಸ್ನೆಸ್ನ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ದೇವರು ನಾವು ಕಣ್ತುಂಬ ದೇವ್ರನ್ನ ನೋಡಬೇಕು ಅಂದರೂ ಬಿಡಲ್ಲ. ನೋಡ್ಬೋದು, ಅಲ್ಲಿ ಒಬ್ಬರು ನಡೀರಿ ನಡೀರಿ ಅಂತ ಕಳಿಸ್ತಾನೆ ಇದ್ದಾರೆ. ನಾನು ಹೇಳಿ ಕಳಿಸ್ದೆ, ನಂದಿನ್ನೂ ಮಹಾಮಂಗಳಾರತಿ ಆಗಿಲ್ಲ, ಮಂಗಳಾರತಿ ಮಾಡಿ ಆಮೇಲೆ ಹೋಗ್ತೀನಿ ಅಂತ ಹೇಳಿದೆ ಅವರಿಗೆ. ಸೊ ಹಂಗೆ ಜನಗಳು ಹೆಂಗೆ ಅಂದರೆ ದೇವರಲ್ಲೂ ಬಿಸ್ನೆಸ್ ಮಾಡ್ಕೊಂಬಿಡ್ತಾರೆ. ದೇವರೇ ನಮ್ಮನ್ನು ತಾರತಮ್ಯ ಮಾಡದೆ ಎಲ್ಲರನ್ನೂ ಒಂದೇ ರೀತಿ ದೇವ್ರು ನೋಡೋದ್ರಿಂದ ಪೂಜಾರಿಗಳು ಆ ಥರ ನೋಡಲ್ಲ. ಸೊ ನೋಡ್ಬೋದು, ನಾವು ಅಲ್ಲೇ ಹಠ ಮಾಡಿ ನಿಂತು ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡೆ ಆಚೆ ಬಂದ್ವಿ. ಸೊ ಆಚೆ ಬಂದು ಆ ನಂತರ ಇಲ್ಲಿ ಹೊರಗಡೆ ವ್ಯೂನ ತೊಗೊಂಡ್ವಿ. ಹಾಗೆ ನಮ್ಮ ಈ ರಿಲೇಷನ್ ಏನು ದೇವ್ರು ಮಾಡ್ತಾಯಿದ್ರು, ಸೊ ಅವರು ಮರಿಗೆ ತೀರ್ಥ ಹಾಕಿಸ್ಬೇಕು ಅಂದರೆ ಇವಾಗ ಕಾರ್ಯ ಮಾಡೋದಕ್ಕೆ ಮರಿಗಳನ್ನ ತೆಗ್ದು ಬಿಟ್ಟಿರ್ತಾರಲ್ವ, ಸೊ ಅದಕ್ಕೆ ತೀರ್ಥ ಹಾಕಿಸ್ಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಬಂದು ತೀರ್ಥ ಹಾಕಿಸ್ತಾ ಇದ್ದಾರೆ. ಸೊ ಹೀಗೆ ಅಂದರೆ ಮರಿನ ಒಪ್ಸೋದು ತಾಯಿಗೆ, ಸೊ ಒಪ್ಪಿಸಿ ದೇವ್ರನ್ನ ಮಾಡೋದು ಪದ್ಧತಿ ಇರುತ್ತೆ. ಸೊ ಕೆಲವರು ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ತಾರೆ, ಬಟ್ ಕೆಲವರು ಹರಕೆ ಇದ್ದಂಗೆ ಅವ್ರು ಏನು ಹರಕೆ ಮಾಡ್ಕೊಂಡಿರ್ತಾರೋ ಸೊ ಹರಕೆ ಇದ್ದಂಗೆ ಮಾಡ್ಕೊಂಡು ಹೋಗ್ತಾರೆ. ಸೊ ನೋಡ್ಬೋದು, ಮರಿಗಳು ತಲೆ ಒದರಬೇಕು. ಸೊ ತಲೆ ಒದರಿದ್ರೆ ದೇವಿಗೆ ಒಪ್ಪಿಗೆ ಆಗಿದೆ, ನಾವು ಮಾಡೋ ಪೂಜೆಯಲ್ಲಿ ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಅರ್ಥ ಸಿಗುತ್ತೆ. ಸೊ ಎರಡು ಮರಿ ಕೂಡ ತಲೆನ ಚೆನ್ನಾಗಿ ಒದ್ರಿದ್ವು. ಸೊ ನೋಡ್ಬೋದು, ಒಂದು ಮರಿ ಬೇಗ ತಲೆ ಒದರುತ್ತು, ಆದರೆ ಇದು ಒಂದು ಮರಿ ಇನ್ನೂ ಟೈಮ್ ತಗೋತಾ ಇತ್ತು ತಲೆ ಒದ್ರಕ್ಕೆ. ಸೊ ಅದಕ್ಕೋಸ್ಕರ ಕಾಯ್ಕೊಂಡು ನಿಂತಿದ್ವಿ. ಏನೇ ಆದರೂ ಕೂಡ ನಾವು ಪ್ರಾಣಿಗಳ ಒಪ್ಪಿಗೆ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ಸೊ ನಾವಿವಾಗ ನೋಡ್ಬೋದು, ಇವಾಗ ಮೈ ಒದರುತ್ತು. ಸೊ ಮರಿಗಳು ಮೈ ಒದ್ರು ಬಿಟ್ಟರೆ ನಮಗೆ ಏನೂ ಟೆನ್ಷನ್ ಇರಲ್ಲ. ಸೊ my ಒದರಲಿಲ್ಲ ಅಂದರೆ ಅಯ್ಯೋ ನಾವೇನೋ ತಪ್ಪು ಮಾಡಿದ್ದೀವಿ, ನಮ್ಮ ಪೂಜೆಲಿ ಏನೋ ತಪ್ಪಾಗಿದೆ ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗೆಯೇ ನೋಡ್ಬೋದು, ಇಲ್ಲೂ ಕೂಡ ಮಹಾಮಂಗಳಾರತಿ ವಿಡಿಯೋನೂ ಕೂಡ ನಾನು ಮತ್ತೆ ಹಾಕಿದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಆ ತಾಯಿ kabbalamma ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಸುಖ ಶಾಂತಿ ಎಲ್ಲನೂ ಕೊಡಲಿ, ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ಇನ್ನೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ, thank you, thanks for watching.